ನಮ್ಮ ದೇಶದಲ್ಲಿ ಧರ್ಮ ಜಾತಿ ಆಧಾರಿತ ತಾರತಮ್ಯ ಅನ್ನೋದು ಇಲ್ಲವೇ ಇಲ್ಲ ಅಂತ ಪ್ರಧಾನಿ ಮೋದಿ ಜಾಗತಿಕ ವೇದಿಕೆಯಲ್ಲಿ ನಿಂತು ಹೇಳ್ತಾರೆ. ಅವ್ರದೇ ಪಕ್ಷದ ಮುಖ್ಯಮಂತ್ರಿ ಹಗಲು ರಾತ್ರಿ ಮುಸ್ಲಿಮರ ವಿರುದ್ಧ ಯಾವುದೇ ಮುಲಾಜಿಲ್ಲದೆ ದ್ವೇಷ ಕಾರ್ತಾರೆ. ಅದೇ ಮುಖ್ಯಮಂತ್ರಿ ಮುಸ್ಲಿಮರ ವಿರುದ್ಧ ತಾರತಮ್ಯವನ್ನೇ ತನ್ನ ಆಡಳಿತ ನೀತಿಯಾಗಿಸಿಕೊಂಡಿದ್ದಾರೆ. ಮೋದಿಯವರ ಪಕ್ಷದ ಅದೇ ಮುಖ್ಯಮಂತ್ರಿ ಮುಸ್ಲಿಂ ದ್ವೇಷ ತೋರಿಸೋದಕ್ಕೆ ಒಂಬತ್ತು ಸಾವಿರ ಸರ್ವಧರ್ಮೀಯ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡೋದಕ್ಕೆ ಹೊರಟಿದ್ದಾರೆ. ಅಸ್ಸಾಂನಲ್ಲಿ ಪ್ರವಾಹ ಬಂದ್ರೆ ಮೇಘಾಲಯದ ಯೂನಿವರ್ಸಿಟಿಯಿಂದ ಆದ ತಪ್ಪೇನು? ಅದಕ್ಕಾಗಿ ಅಲ್ಲಿನ ವಿದ್ಯಾರ್ಥಿಗಳಿಗೆ ಅಸ್ಸಾಂ ಸರ್ಕಾರ ನೌಕರಿ ಕೊಡೋದಿಲ್ಲ ಅಂತಂದ್ರೆ ಏನು? ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಬೇಕು ಅಂತ ಹೇಳಿದ್ರೆ ಅದನ್ನ ವಿಕಾಸ ವಿರೋಧಿ ರಾಜಕಾರಣ ಅಂತ ಹೇಳೋರು ಮತ್ತೊಂದು ವಿವಿಯ ವಿದ್ಯಾರ್ಥಿಗಳಿಗೆ ಉದ್ಯೋಗವನ್ನೇ ನಿರಾಕರಿಸೋದನ್ನ ವಿಕಾಸ ಅಂತ ಹೇಳ್ತಾರಾ? ಪ್ರವಾಹ ಜಿಹಾದ್ ಅಂತೆಲ್ಲ ಒಂದು ವಿವಿಯನ್ನ ಗುರಿಯಾಗಿಸಿ ತಮ್ಮದೇ ಪಕ್ಷದ ಸಿಎಂ ಒಬ್ರು ಈ ರೀತಿ ಮಾತಾಡ್ತಾ ಇದ್ರೆ ಅದೇ ವಿವಿಗೆ ಬಂದು ಹೋಗಿರುವಂತಹ ಕೇಂದ್ರ ಮಂತ್ರಿಗಳೆಲ್ಲ ಯಾಕೆ ಮಾತಾಡದೆ ಕೂತಿದ್ದಾರೆ? ಯಾರನ್ನೋ ಮೆಚ್ಚಿಸೋದಿಕ್ಕೆ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಆಟವಾಡ್ಲಾಗ್ತಾ ಇದೆಯಾ? ಯಾಕೆ ಪ್ರಧಾನಿ ಇವೆಲ್ಲದಕ್ಕೂ ಸಮ್ಮತಿ ಇದೆ ಅನ್ನುವಂತೆ ಮೌನ ವಹಿಸಿದ್ದಾರೆ? ಈ ಎಲ್ಲಾ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ಪರಿಶೀಲಿಸೋಣ. ಆದ್ರೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಕನ್ನಡದಲ್ಲಿ ಬೇರೆಲ್ಲೂ ನೋಡೋದಕ್ಕೆ ಸಿಗದ ಇಂಥ ವಿಡಿಯೋಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಾಟ್ಸ್ಆಪ್ ನಲ್ಲಿ ಶೇರ್ ಮಾಡಿ. ಆಗ ಯೂಟ್ಯೂಬ್ ಕೂಡ ನಮ್ಮ ವಿಡಿಯೋಗಳನ್ನ ಇನ್ನಷ್ಟು ಮತ್ತಷ್ಟು ಜನರಿಗೆ ತೋರಿಸಿ ಸತ್ಯ ಎಲ್ಲೆಡೆ ತಲುಪುತ್ತೆ. ಈಗ ವಿಷಯಕ್ಕೆ ಬರೋಣ. ಅಸ್ಸಾಂ ಮುಖ್ಯಮಂತ್ರಿ ಹಿಮಂತ್ ಬಿಶ್ವ ಶರ್ಮಾ ಕಣ್ಣು ಈಗ ಬೇರೆ ರಾಜ್ಯದ ಯೂನಿವರ್ಸಿಟಿ ಮೇಲೆ ಬಿದ್ದಿದೆ. ಅದನ್ನ ಪ್ರವಾಹ ಜಿಹಾದ್ಗೆ ಲಿಂಕ್ ಮಾಡುವಂತಹ ಅತಿರೇಕವನ್ನು ಕೂಡ ಅವ್ರ ಸಹನೆ ಮುಟ್ಟಿದೆ. ಅದೇ ವಿಶ್ವವಿದ್ಯಾಲಯಕ್ಕೆ ಸ್ವತಃ ಅವರೇ ಹೋಗಿದ್ದಿದೆ. ಅನೇಕ ಕೇಂದ್ರ ಸಚಿವರುಗಳು ಕೂಡ ಅತಿಥಿಗಳಾಗಿ ಹೋಗಿದ್ದಾರೆ. ಅದರ ಸ್ಥಾಪಕ ಮುಸ್ಲಿಂ ಅನ್ನುವಂಥ ಒಂದೇ ಒಂದು ಕಾರಣಕ್ಕೆ ವಿಶ್ವವಿದ್ಯಾಲಯವನ್ನ ಈಗ ಗುರಿಯಾಗಿಸ್ತಾ ಇರೋದನ್ನ ನೋಡಿದ್ರೆ ಇದಕ್ಕಿಂತ ಕೆಳಮಟ್ಟಕ್ಕೆ ಹೋಗೋದು ಬಹುಶಃ ಸಾಧ್ಯನೇ ಇಲ್ಲ. ಯಾಕೆ ಅಸ್ಸಾಂ ಮುಖ್ಯಮಂತ್ರಿ ಮೇಘಾಲಯದ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯ ಅಂದ್ರೆ ಯು ಎಂ ಟಿ ಸಿ ಅನ್ನು ಮತ್ತೆ ಮತ್ತೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಯಾಕೆ ಅದ್ರ ಮಾಲೀಕರಾದ ಅಸ್ಸಾಂನ ಕರೀಂಗಂಜ್ ಜಿಲ್ಲೆಯ ಬಂಗಾಳಿ ಮೂಲದ ಮುಸ್ಲಿಂ ಮಹಬೂಬುಲ್ ಹಕ್ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ? ಇದೇ ಯೂನಿವರ್ಸಿಟಿಗೆ ಅಲ್ಲಿನ ಶ್ರೀಮಂತ ಶಂಕರ ಬಿಸ್ವಾ ಹೆಸರಿನ ಹಾಲ್ ಉದ್ಘಾಟನೆಗೆ ಅಸ್ಸಾಂ ಸಿಎಂ ಹೋಗಿದ್ರು. ಅಲ್ಲಿ ಅವರಿಗೆ ಸನ್ಮಾನ ಕೂಡ ನಡೆದಿತ್ತು. ಆಗ ಸನ್ಮಾನ ಸ್ವೀಕರಿಸಿದವರಿಗೆ ಈಗೇನಾಯ್ತು, ಏನ್ ಬದಲಾಯ್ತು? ಅಲ್ಲಿ ಓದಿದಂತಹ ವಿದ್ಯಾರ್ಥಿಗಳಿಗೆ ಅಸ್ಸಾಂನಲ್ಲಿ ನೌಕರಿ ಇಲ್ವಂತೆ. ಬಿಜೆಪಿ ಮಂದಿಯ ನಡೆ ಎಷ್ಟು ವಿಚಿತ್ರವಾಗಿದೆ ನೋಡಿ. ಮೇಘಾಲಯದ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಂತಹ ವಿದ್ಯಾರ್ಥಿಗಳನ್ನ ಅಸ್ಸಾಂನಲ್ಲಿ ಸರ್ಕಾರಿ ಹುದ್ದೆಗಳಿಗೆ ಸ್ಪರ್ಧೆ ಮಾಡದಂತೆ ನಿರ್ಬಂಧಿಸುವಂತ ಸಾಧ್ಯತೆಯನ್ನ ಪರಿಶೀಲಿಸ್ತಾ ಇರೋದಾಗಿ ಅವ್ರು ಹೇಳಿರೋದಾಗಿ ವಿವಿಧ ಪತ್ರಿಕೆಗಳು ವರದಿ ಮಾಡಿವೆ. ಅವರಿಲ್ಲಿ ಕೆಲಸಕ್ಕೆ ಅರ್ಜಿ ಹಾಕೋದನ್ನ ತಡೆಯೋದ್ರ ಬಗ್ಗೆ ಪರಿಶೀಲಿಸ್ತಾ ಇರೋದಾಗಿ ಹೇಳಿದಂತಹ ಶರ್ಮಾ, ಮೇಘಾಲಯದ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಅಸ್ಸಾಂನಲ್ಲಿ ಕೆಲಸ ಬಯಸಿದ್ರೆ ಅವರು ಇನ್ನೊಂದು ಪರೀಕ್ಷೆನ ಎದುರಿಸುವಂತೆ ಮಾಡುವಂತ ಸಾಧ್ಯತೆ ಬಗ್ಗೆ ಯೋಚಿಸ್ತಾ ಇರೋದಾಗಿ ಹೇಳಿದ್ದಾರೆ. ಅದ್ರ ಬಗ್ಗೆ ಕಾನೂನು ಪರಿಣಿತರಲ್ಲಿ ಸಮಾಲೋಚನೆ ನಡೆಸಿರೋದಾಗಿ ಅಸ್ಸಾಂ ಸಿಎಂ ಹೇಳಿದ್ದಾರೆ. ಪಶ್ಚಿಮ ಬಂಗಾಳ, ಕರ್ನಾಟಕ, ಮಹಾರಾಷ್ಟ್ರದ ವಿಶ್ವವಿದ್ಯಾಲಯಗಳಿಂದಲೂ ವಿದ್ಯಾರ್ಥಿಗಳು ಇಲ್ಲಿ ಸರ್ಕಾರಿ ಕೆಲಸಕ್ಕೆ ಅರ್ಜಿ ಸಲ್ಲಿಸ್ತಾ ಇದ್ದಾರೆ.
ಆದ್ರೂ ಮೇಘಾಲಯದ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದ ಬಗ್ಗೆ ನನಗೆ ಸ್ವಲ್ಪ ಜಾಸ್ತಿ ಕೋಪ ಇದೆ. ಯಾಕಂದ್ರೆ ಅದು ನಮ್ಮಲ್ಲಿ ಪ್ರವಾಹಕ್ಕೆ ಕಾರಣ ಆಗ್ತಾ ಇದೆ ಅಂತ ಹೇಳಿದ್ದಾರೆ ಹಿಮಂತ್ ಬಿಸ್ವ ಶರ್ಮಾ. ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದಂತಹ ವಿದ್ಯಾರ್ಥಿಗಳು ಬೇರೆ ರಾಜ್ಯದಿಂದ ಪ್ರಮಾಣ ಪತ್ರ ಪಡೆದಿದ್ದು ಅಸ್ಸಾಂನಲ್ಲಿ ಸರ್ಕಾರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸ್ತಾ ಇದ್ದಾರೆ ಅನ್ನೋದು ಶರ್ಮಾ ಆಕ್ಷೇಪ. ಒಂದು ರಾಜ್ಯದ ವಿದ್ಯಾರ್ಥಿಗಳಿಗೆ ತಮ್ಮ ರಾಜ್ಯದಲ್ಲಿ ಉದ್ಯೋಗ ಇಲ್ಲ ಅನ್ನುವಂಥ ಇಂಥ ತಾರತಮ್ಯಕ್ಕೂ ಕೇಂದ್ರದ ಬಿಜೆಪಿ ಸರ್ಕಾರ ಒಪ್ಪುತ್ತಾ? ಮೇಘಾಲಯದ ವಿವಿ ವಿದ್ಯಾರ್ಥಿಗಳಿಗೆ ಅಸ್ಸಾಂ ಸರ್ಕಾರಿ ಉದ್ಯೋಗದಲ್ಲಿ ಯಾಕೆ ಅವಕಾಶ ಇಲ್ಲ? ಹೇಗೆ ಅಸ್ಸಾಂ ಮುಖ್ಯಮಂತ್ರಿ ಇನ್ನೊಂದು ಪರೀಕ್ಷೆ ಮಾತಾಡ್ತಾ ಇದ್ದಾರೆ? ಸಂವಿಧಾನದ ಯಾವ ನಿಯಮ ಈ ರೀತಿ ಮತ್ತೊಂದು ಪರೀಕ್ಷೆಗೆ ಅವಕಾಶ ಕೊಡುತ್ತೆ? ಎರಡ್ ಸಾವಿರದ ಎಂಟರಿಂದ ನಡೀತಾ ಇರುವಂತಹ ಮೇಘಾಲಯದ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಅಸ್ಸಾಂನ ವಿದ್ಯಾರ್ಥಿಗಳು ಕೂಡ ಓದ್ತಾ ಇದ್ದಾರೆ. ನೆರೆ ರಾಜ್ಯದ ರೀಭೋಯ್ ಜಿಲ್ಲೆಯ ಮೇಘಾಲಯದ ಬೆಟ್ಟಗಳ ತಪ್ಪಲಿನಲ್ಲಿ ಈ ಖಾಸಗಿ ವಿಶ್ವವಿದ್ಯಾನಿಲಯ ಇದೆ. ಗುವಾಹಟಿಯ ಹೊರವಲಯದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿದೆ. ಬಹಳಷ್ಟು ವಿದ್ಯಾರ್ಥಿಗಳು ಓದ್ತಾ ಇರುವಂತಹ ಈ ಯೂನಿವರ್ಸಿಟಿಯ ಮಾಲೀಕರಾದ ಮಹಬೂಬುಲ್ ಹಕ್ ಅಲಿಗಢ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾಗಿದ್ರು. ಅವರು ಮೇಘಾಲಯದಲ್ಲಿ ಸ್ಥಾಪಿಸಿದಂತಹ ಈ ಯೂನಿವರ್ಸಿಟಿ ಇನ್ನೂರು ಪ್ರಮುಖ ವಿಶ್ವವಿದ್ಯಾಲಯಗಳಲ್ಲಿ ಬರುತ್ತೆ. ಈ ಯೂನಿವರ್ಸಿಟಿಯ ಕಚೇರಿಗೆ ಬಿಜೆಪಿಯವರು ಬರ್ತಾ ಹೋಗ್ತಾ ಇರೋದು ಕೂಡ ಸಾಮಾನ್ಯ. ಪ್ರಧಾನಮಂತ್ರಿಯ ಆರ್ಥಿಕ ಸಲಹೆಗಾರ ವಿವೇಕ್ ದೇವರಾಯ್ ಕೂಡ ಬಂದಿದ್ದಿದೆ. ಕೇಂದ್ರ ಸಚಿವ ಕಿರಣ್ ರಿಜಿಜು ಬಂದಿದ್ದಾರೆ. ಮಾಜಿ ರಾಷ್ಟ್ರಪತಿ ಅಬ್ದುಲ್ ಕಲಾಂ ಕೂಡ ಇಲ್ಲಿಗೆ ಭೇಟಿಯನ್ನ ನೀಡಿದ್ರು. ಈ ಯೂನಿವರ್ಸಿಟಿ ಜಿಹಾದ್ ಮಾಡುವಂತ ಯೂನಿವರ್ಸಿಟಿ ಆಗಿದ್ರೆ ಮಾಜಿ ರಾಷ್ಟ್ರಪತಿಗಳು, ಬಿಜೆಪಿ ನಾಯಕರು, ಬಿಜೆಪಿ ಮಂತ್ರಿಗಳೆಲ್ಲ ಯಾಕೆ ಬರ್ತಾ ಇದ್ರು? ಒಂಬತ್ತು ಸಾವಿರ ವಿದ್ಯಾರ್ಥಿಗಳು ಇಲ್ಲಿ ಓದ್ತಾ ಇದ್ದಾರೆ. ಬೇರೆ ಬೇರೆ ವಿಷಯಗಳಲ್ಲಿ ಅಧ್ಯಯನವನ್ನು ನಡೆಸ್ತಾ ಇದ್ದಾರೆ. ಇಲ್ಲಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳಲ್ಲಿ ಶೇಕಡ ಐವತ್ತಕ್ಕಿಂತಲೂ ಹೆಚ್ಚಿನವರು ಹಿಂದೂಗಳು ಆಗಿದ್ದಾರೆ. ಶೇಕಡ ಇಪ್ಪತ್ತರಿಂದ ಶೇಕಡ ಇಪ್ಪತ್ತೈದರಷ್ಟು ಮುಸ್ಲಿಮರಿದ್ದಾರೆ. ಅಲ್ಲದೆ ಇತರ ಜಾತಿಯವರು ಕೂಡ ಇಲ್ಲಿ ಓದ್ತಾ ಇದ್ದಾರೆ. ಹೀಗಿದ್ರೂ ಕೂಡ ಇದರ ಸ್ಥಾಪಕ ಒಬ್ಬ ಮುಸ್ಲಿಂ ಅನ್ನೋ ಕಾರಣಕ್ಕೆ ಈ ಯೂನಿವರ್ಸಿಟಿ ಬಿಜೆಪಿಯ ಕೋಮುವಾದಿ ವಕ್ರದೃಷ್ಟಿಗೆ ತುತ್ತಾಗತ್ತೆ. ಇಲ್ಲಿ ಬಂದಿದ್ದಂಥ ಬಿಜೆಪಿಯ ಯಾವ ನಾಯಕರಿಗೂ ಈ ಯೂನಿವರ್ಸಿಟಿ ಪ್ರವಾಹ ಜಿಹಾದ್ ಮಾಡುತ್ತೆ ಅನ್ನೋದು ಗೊತ್ತೇ ಇರಲಿಲ್ಲ ನೋಡಿ. ಅಂತೂ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವ ಶರ್ಮಾ ಇದನ್ನ ಪತ್ತೆ ಮಾಡಿಬಿಟ್ರು. ಈ ಯೂನಿವರ್ಸಿಟಿಯಲ್ಲಿ ಆಯುರ್ವೇದದ ಬ್ಲಾಕ್ ಉದ್ಘಾಟನೆ ಮಾಡಿದಂಥ ಮಾಜಿ ಸಿಎಂ ಸರ್ಬಾನಂದ್ ಸೋನೋವಾಲ್ ಥರದವರಾದ್ರೂ ಅಸ್ಸಾಂ ಸಿಎಂ ಮಾತಿಗೆ ಆಕ್ಷೇಪವನ್ನು ವ್ಯಕ್ತಪಡಿಸಬೇಕಾಗಿತ್ತಲ್ವಾ? ಈ ರೀತಿ ಹೇಳೋದು ಸರಿಯಲ್ಲ ಅಂತ ಕಿರಣ್ ರಿಜಿಜು ಅವರಾದ್ರೂ ಹೇಳ್ಬಹುದಿತ್ತಲ್ವಾ? ಬಿಜೆಪಿ ಅಷ್ಟೆಲ್ಲಾ ನಾಯಕರು ಬಂದು ಹೋಗ್ತಾ ಇದ್ದಂಥ, ಬಿಜೆಪಿ ನಾಯಕರ ಜೊತೆಗೆ ಉತ್ತಮ ಸಂಬಂಧವನ್ನೇ ಹೊಂದಿದಂಥ ಯೂನಿವರ್ಸಿಟಿ ವಿಚಾರದಲ್ಲಿ ಇದ್ದಕ್ಕಿದ್ದ ಹಾಗೆ ಅದೇನಾಯ್ತು? ಇಲ್ಲಿ ಬೇರೆ ಏನಾದ್ರೂ ಉದ್ದೇಶ ಇದೆಯಾ? ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ಇಲ್ಲಿಯೂ ಕೂಡ ಆಟವಾಡುವಂತಹ ಉದ್ದೇಶ ಏನಾದ್ರೂ ಇದೆಯಾ? ಯೂನಿವರ್ಸಿಟಿಯನ್ನೇ ಈ ರೀತಿ ಪ್ರವಾಹ ಜಿಹಾದ್ ಜೊತೆಗೆ ಲಿಂಕ್ ಮಾಡಿರುವಂತಹ ಶರ್ಮಾ ಅತ್ಯಂತ ಕೆಟ್ಟ ಮನಸ್ಥಿತಿ ತೋರಿಸಿರೋದು ಇಲ್ಲಿ ಸ್ಪಷ್ಟವಾಗಿದೆ. ಇದಕ್ಕಿಂತ ಕೆಡಕು ಅನ್ಸೋದು ಕೇಂದ್ರ ಮಂತ್ರಿಗಳು ಹಿಮಂತ್ ಬಿಸ್ವ ಶರ್ಮಾ ಹೇಳಿಕೆ ವಿಚಾರವಾಗಿ ಮೌನ ವಹಿಸಿರೋದು. ಇದ್ದಕ್ಕಿದ್ದ ಹಾಗೆ ಈ ಯೂನಿವರ್ಸಿಟಿ ವಿರುದ್ಧ ದ್ವೇಷದಿಂದ ಅಸ್ಸಾಂ ಸಿಎಂ ಮಾತಾಡ್ತಾ ಇರೋದು, ಬೇರೆ ಕೇಂದ್ರ ಮಂತ್ರಿಗಳೆಲ್ಲ ಮೌನ ವಹಿಸಿರೋದು ವಿಚಿತ್ರವಾಗಿದೆ. ಇಲ್ಲಿ ಟಾರ್ಗೆಟ್ ಮಾಡುವಂತ ಭರದಲ್ಲಿ ಅವರು ಜಿಹಾದ್ ಮಾಡ್ತಾ ಇದೆ ಅಂತೆಲ್ಲ ಒಂದು ಯೂನಿವರ್ಸಿಟಿಯ ಬಗ್ಗೆ ಹೇಳ್ಬಿಡೋದು ನಿಜಕ್ಕೂ ಅಪಾಯಕಾರಿ ಧೋರಣೆ. ಒಂದು ಯೂನಿವರ್ಸಿಟಿಯನ್ನ ಗುರಿ ಮಾಡ್ತಾ ಇದ್ದಾರೆ, ಅದರ ಮಾಲೀಕರನ್ನ ಧರ್ಮದ ಕಾರಣಕ್ಕೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಯಾರನ್ನು ಮೆಚ್ಚಿಸೋದಿಕ್ಕಾಗಿ ಯೂನಿವರ್ಸಿಟಿಯಲ್ಲಿ ಓದ್ತಾ ಇರುವಂತಹ ಒಂಬತ್ತು ಸಾವಿರ ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟ ಆಡ್ಲಾಗ್ತಾ ಇದೆಯಾ?
ಇಲ್ಲಿನ ಬೋಧಕರಲ್ಲಿಯೂ ಕೂಡ ಎಲ್ಲ ವರ್ಗದವರಿದ್ದಾರೆ. ಆಡಳಿತ ಮಂಡಳಿಯಲ್ಲೂ ಕೂಡ ವಿವಿಧ ವರ್ಗದವರಿದ್ದಾರೆ. ಅವರಲ್ಲಿ ಯು ಪಿ ಎಸ್ ಸಿ ಅಧ್ಯಕ್ಷರಾದವರು ಕೂಡ ಇದ್ದಾರೆ. ಅಲ್ಲಿ ಭೂಪೆನ್ ಹಜಾರಿಕಾ ಜಯಂತಿಯನ್ನು ಕೂಡ ಆಚರಿಸಲಾಗುತ್ತೆ. ಆ ಭಾಗದ ಏಕೈಕ ಖಾಸಗಿ ವಿಶ್ವವಿದ್ಯಾಲಯ ಅದು. ಆದ್ರೆ ಲವ್ ಜಿಹಾದ್, ಪ್ರವಾಹ ಜಿಹಾದ್ ಅಂತೆಲ್ಲ ಬೋಗಸ್ ಆರೋಪಗಳನ್ನ ಹೊರಿಸುವವರಿಗೆ ಒಂದು ಶಿಕ್ಷಣ ಸಂಸ್ಥೆಯ ಮೌಲ್ಯ ಹೇಗೆ ಅರ್ಥವಾಗತ್ತೆ? ರೀಬೋಯ್ ಜಿಲ್ಲೆಯಲ್ಲಿ ಮರಗಳನ್ನ ಕಡಿದು ಗುಡ್ಡಗಳನ್ನ ನಾಶಪಡಿಸಿ ಕ್ಯಾಂಪಸ್ ನಿರ್ಮಿಸಲಾಗಿದೆ. ಇದರಿಂದಾಗಿ ನಮ್ಮಲ್ಲಿ ಪ್ರವಾಹ ಉಂಟಾಗಿದೆ ಅನ್ನೋದು ಅಸ್ಸಾಂ ಸಿಎಂ ಆರೋಪ ಆಗಿದೆ. ಅದನ್ನ ಅಲ್ಲಗಳೆಯೋದು ಕೂಡ ಸಾಧ್ಯ ಇಲ್ಲ. ಆದ್ರೆ ಆ ರೀತಿ ಹೇಳೋ ಅಸ್ಸಾಂ ಸಿಎಂ ಎಷ್ಟು ಸರ್ಕಾರಗಳು ಈ ಬಗ್ಗೆ ಕಾಳಜಿ ವಹಿಸಿವೆ ಮತ್ತೆ ಎಷ್ಟು ಕೆಲಸಗಳನ್ನ ಮಾಡಿವೆ ಅನ್ನೋದನ್ನ ಗಮನಿಸಬೇಕಲ್ವಾ? ಹಿಮಂತ್ ಬಿಸ್ವಾ ಶರ್ಮಾ ಇಂಥ ಹೇಳಿಕೆಗಳನ್ನ ಕೊಡೋದು, ಈ ರೀತಿ ಗುರಿ ಮಾಡೋದು ಇದೇ ಮೊದಲೇನೂ ಅಲ್ಲ. ಆದ್ರೆ ಇವರು ಇಂಥ ಬಹಿರಂಗ ಕೋಮುವಾದಿ ಹೇಳಿಕೆಗಳ ಬಗ್ಗೆ ಪ್ರಧಾನಿಯಿಂದ ಒಂದು ಸಣ್ಣ ಗದರಿಕೆ ಮಾತು ಕೂಡ ಬರೋದೇ ಇಲ್ವಲ್ಲ. ತಾರತಮ್ಯ ಮಾಡುತ್ತಲೇ ಬರಲಾಗಿದೆ, ದ್ವೇಷ ಹರಡುತ್ತಲೇ ಬರಲಾಗಿದೆ. ಆದ್ರೆ ಒಂದು ಯೂನಿವರ್ಸಿಟಿಯನ್ನು ಕೂಡ ಇಂತಹದೊಂದು ದ್ವೇಷದ ಮನಸ್ಥಿತಿಯಿಂದ ಟಾರ್ಗೆಟ್ ಮಾಡೋದು ಮಾತ್ರ ಅತಿ ಕೊಳಕು ಮನಸ್ಥಿತಿಯಾಗಿದೆ. ಪ್ರವಾಹ ಬರೋದಕ್ಕೂ ಕೂಡ ಮುಸ್ಲಿಮರೇ ಕಾರಣ ಅನ್ನುವಂಥ ಧೋರಣೆಯೇ ಕಳವಳಕಾರಿ. ವಿದ್ಯಾರ್ಥಿಗಳ ನಡುವೆ ಇಂಥದೊಂದು ತಾರತಮ್ಯ ಬಿತ್ತುವಂಥ ಈ ಬಗೆಯ ನಡೆಯ ಮೂಲಕ ಅವರು ದ್ವೇಷವನ್ನ ಆಡಳಿತ ನೀತಿಯಾಗಿಸುವಂತಹ ಉದ್ದೇಶವನ್ನ ಹೊಂದಿದ್ದಾರೆ. ಅಸ್ಸಾಂನಲ್ಲಿ ನಾಲ್ಕು ಸಾವಿರ ಕಿಲೋಮೀಟರ್ ಉದ್ದದ ಅಣೆಕಟ್ಟಿದೆ. ಅದು ಸರಿಯಾದ ನಿರ್ವಹಣೆ ಇಲ್ಲದೆ ಇರೋದು ಕೂಡ ಪ್ರವಾಹಕ್ಕೆ ಕಾರಣ ಆಗುತ್ತೆ. ಆದ್ರೆ ಪ್ರವಾಹ ಜಿಹಾದ್ ಮಾಡ್ತಾ ಇದೆ ಅನ್ನುವಂಥ ಆರೋಪವನ್ನ ಮಾತ್ರ ಮೇಘಾಲಯ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯವೇ ಹೊರಬೇಕಾಗಿದೆ. ಇದೇ ಹಿಮಂತ್ ಬಿಶ್ವ ಶರ್ಮಾ ಈ ಮೊದಲು ಫರ್ಟಿಲೈಸರ್ ಜಿಹಾದ್ ಅಂತ ಮಾತಾಡಿದ್ರು, ಅಂದ್ರೆ ರಸಗೊಬ್ಬರ ಜಿಹಾದ್. ಅಸ್ಸಾಂನಲ್ಲಿ ಮುಸ್ಲಿಮರ ಜನಸಂಖ್ಯೆ ತೀವ್ರವಾಗಿ ಹೆಚ್ಚಾಗ್ತಾ ಇದೆ ಅಂತ ತೋರಿಸೋದಿಕ್ಕೆ ಹಸಿ ಹಸಿ ಸುಳ್ಳನ್ನ ಹೇಳಿದ್ರು. ಅಸ್ಸಾಂನ ಮದ್ರಸಾಗಳ ಬಗ್ಗೆಯೂ ಕೂಡ ಇಲ್ಲ ಸಲ್ಲದನ್ನ ಮಾತಾಡಿದ್ರು. ಇಲ್ಲಿ ಏನೇ ಆದ್ರೂ ಅದನ್ನ ಮುಸ್ಲಿಮರಿಗೆ ಇಸ್ಲಾಂಗೆ ಜೋಡಿಸಿ ಮಾತನಾಡೋದು ಹಿಮಂತ್ ಶರ್ಮಾ ಅವರ ಚಾಳಿನೇ ಆಗ್ಬಿಟ್ಟಿದೆ. ಈಗ ಯೂನಿವರ್ಸಿಟಿಯನ್ನೇ ಟಾರ್ಗೆಟ್ ಮಾಡಿ ಪ್ರವಾಹ ಜಿಹಾದ್ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದು ಈಗ ಸಿಎಂ ಆಗಿರುವಂತ ಹಿಮಂತ್ ಶರ್ಮಾ ಅವ್ರಿಗೆ ತಾನೇನು ಆರ್ ಎಸ್ ಎಸ್ ಗಿಂತ ಕಡಿಮೆ ಮುಸ್ಲಿಂ ದ್ವೇಷ ಅಲ್ಲ ಅಂತ ಆರ್ ಎಸ್ ಎಸ್ ಹಾಗೂ ಬಿಜೆಪಿಗೆ ಸಾಬೀತುಪಡಿಸುತ್ತಲೇ ಇರಬೇಕಾದಂತ ಅನಿವಾರ್ಯತೆ ಇದ್ದ ಹಾಗಿದೆ. ಸಿಎಂ ಹುದ್ದೆ ಉಳಿಸ್ಕೊಳ್ಳೋದಕ್ಕೆ ಅವರಿಗೆ ತಾನು ಆದಿತ್ಯನಾಥ್ಗಿಂತ ಕಡಿಮೆ ಕೋಮುವಾದಿ ಏನೋ ಅಲ್ಲ ಅಂತ ತೋರಿಸುತ್ತಲೇ ಇರಬೇಕಾದಂತ ಅದ್ಯಾವ ಅನಿವಾರ್ಯತೆ ಇದೆಯೋ ಏನೋ. ಇವರ ಜಿಹಾದ್ ರಾಜಕೀಯ ಇವರೆಷ್ಟು ಹೀನವಾಗಿ ಯೋಚಿಸ್ತಾರೆ ಅನ್ನೋದನ್ನೇ ಬಯಲು ಮಾಡ್ತಾ ಇದೆ ಹೊರತು ಮತ್ತಿನ್ನೇನನ್ನೂ ಅಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.